ಚಾಮರಾಜನಗರಕ್ಕೆ ಹೋದರೆ ಅಧಿಕಾರ ತಪ್ಪೋಯ್ತದೆ ಅಂತ ಹೇಳ್ತಿರಲ್ಲ ಗಿರಾಕಿಗಳು, ಅವರು ಹೇಳ್ತಾ ಇರೋದು ಇದನ್ನು. ನಾನು ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗ ಹನ್ನೆರಡು ಸಾರಿ ಬಂದಿದ್ದೆ, ಇದು ಎರಡನೇ ಸಾರಿ ಬರ್ತಾ ಇರೋದು. ನನಗೆ ಇಲ್ಲಿ ಹೆಚ್ಚು ಬಂದಷ್ಟು ನನ್ನ ಕುರ್ಚಿ ಭದ್ರ ಆಯ್ತದೆ. ಈ ಚಾಮರಾಜನಗರದಲ್ಲಿ ವಾಸ ಮಾಡೋರೆಲ್ಲ ಮನುಷ್ಯರಲ್ವಾ? ಚಾಮರಾಜನಗರ ಜಿಲ್ಲೆಯವರೆಲ್ಲ ಮನುಷ್ಯರಲ್ಲ? ಮೂಢನಂಬಿಕೆ, ಮೂಢನಂಬಿಕೆ. ಇಲ್ಲೆಲ್ಲ ಬಸವಣ್ಣವರನ್ನ ಗೌರವಿಸ್ತಕ್ಕಂಥ, ಪೂಜಿಸ್ತಕ್ಕಂಥ, ಅನುಸರಿಸ್ತಕ್ಕಂಥ ಜನ ಇದ್ದಾರೆ. ಬಸವಣ್ಣವ್ರು ಏನ್ ಹೇಳಿದ್ರು? ಬಸವಣ್ಣವ್ರು ಏನ್ ಹೇಳಿದ್ರು? ಕಂದಾಚಾರಗಳನ್ನ, ಮೂಢನಂಬಿಕೆಗಳನ್ನ ನಂಬಬೇಡಿ, ಆಚರಣೆ ಮಾಡಬೇಡಿ ಅಂತ ಹೇಳಿದ್ರು. ಸಮ ಸಮಾಜ ನಿರ್ಮಾಣ ಆಗಬೇಕು, ಜಾತಿ ಹೋಗ್ಬೇಕು, ವರ್ಗ ಹೋಗ್ಬೇಕು ಅಂತೇಳಿ ಬಸವಣ್ಣವರು ಸಾಮಾಜಿಕ ಕ್ರಾಂತಿಯನ್ನು ಈ ದೇಶ, ಈ ರಾಜ್ಯದಲ್ಲಿ ಮಾಡಿದ್ರು. ಅದಕ್ಕೋಸ್ಕರನೇ ಬಸವಣ್ಣನವರ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತೇಳಿ ಘೋಷಣೆ ಮಾಡಿದ್ದೇನೆ. ಸಾಂಸ್ಕೃತಿಕ ನಾಯಕ ಅಂತೇಳಿ ಘೋಷಣೆ ಮಾಡಿದ್ದೇನೆ. ಹಿಂದೆ ಯಾರು ಮಾಡಿದ್ರ? ಯಡಿಯೂರಪ್ಪ ಮಾಡಿದ್ರ? ನಿಜಲಿಂಗಪ್ಪ ಮಾಡಿದ್ರ? ವೀರೇಂದ್ರ ಪಾಟೀಲ್ ಮಾಡಿದ್ರ? ಬಸವರಾಜ ಬೊಮ್ಮಾಯಿ ಮಾಡಿದ್ರ? ಜಗದೀಶ್ ಶೆಟ್ಟರ್ ಮಾಡಿದ್ರ? ಇವತ್ತು ವಿಶ್ವಗುರು ಬಸವಣ್ಣ, ವಿಶ್ವಗುರು ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂತ ಮಾಡಿರ್ತಕ್ಕಂಥದ್ದು Siddaramaiah ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥದ್ದನ್ನ ತಾವು ತಿಳ್ಕೋಬೇಕು.
ಇದು ಮಾನವೀಯ ಸಂದೇಶದ ಜನವಾಹಿನಿ.